ಯೋಜನೆಯಡಿ ಮರಗಳ ರಕ್ಷಣೆಗೆ ಮಹಿಳೆಯರು ಎಂಬಂಥ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿದ್ದಾರೆ. ಈ ಕಾರ್ಯಕ್ರಮದ ಪ್ರಾರಂಭಿಕ ಹಂತದಲ್ಲಿ ನಾವು ಉಳ್ಳಾಲ ನಗರಸಭಾ ವ್ಯಾಪ್ತಿಯಲ್ಲಿ 2 ಜಾಗಗಳನ್ನು ನಾವು ಗುರುತಿಸಿದ್ದೆವು. ಒಂದು ಇದೆ ಧರ್ಮ ಒಂಬತ್ತು ಕೆರೆ ಶಾಲೆ, ಆನಂತರ ಇನ್ನೊಂದು ನಾವು ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉಳ್ಳಾಲದಲ್ಲಿ ನಾವು ಜಾಗಗಳನ್ನು ಗುರುತಿಸಿದ್ದೆವು. ಈಗ ಇದೇ ಯೋಜನೆಯ ಎರಡನೇ ಹಂತದ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಜೂನ್ 5ರಂದು ಈ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಗುರುತಿಸಿದ ಸ್ಥಳದಲ್ಲಿ ಸಾಂಕೇತಿಕವಾಗಿ ಇವತ್ತು ಗಿಡಗಳನ್ನು ನೆಡಬೇಕಂತ ಹೇಳುವಂಥದ್ದೊಂದು ಸರ್ಕಾರದ ಸುತ್ತೋಲೆ ಬಂದಿದೆ. ಅದರಂತೆ ಇವತ್ತು ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಉಳ್ಳಾಲ ನಗರಸಭೆಯ ಉಪಾಧ್ಯಕ್ಷರಿದ್ದಾರೆ, ಅವರು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಉಳ್ಳಾಲ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಿದ್ದಾರೆ, ಅವರು ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ನಮ್ಮ ನಗರಸಭೆಯ ನೂತನ ಪೌರಾಯುಕ್ತರು ಇದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಇದೇ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಅವರು ಶಿಕ್ಷಕ ವೃಂದದವರು ಕೂಡ ಕಾರ್ಯಕ್ರಮದಲ್ಲಿದ್ದಾರೆ, ಅವರನ್ನು ಕೂಡ ನಾನು ಎಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಈ ಶಾಲಾ ಮಕ್ಕಳನ್ನು ಕೂಡ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇದೇ ಗಿಡಗಳನ್ನು ನೆಟ್ಟು ಮುಂದಿನ 2 ವರ್ಷಗಳ ತನಕ ಆ ಸ್ವಸಹಾಯ ಸಂಘದವರು ಅದನ್ನು ಪೋಷಣೆ ಮಾಡಬೇಕಂತ ಉಂಟು. ಅದೇ ಆ ಗುಂಪನ್ನು ಒಂದು ಗುರುತಿಸಿದ್ದೇವೆ. ಆ ಗುಂಪಿನ 5 ಮಂದಿ ಸದಸ್ಯರು ಕೂಡ ಬಂದಿದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಉಳ್ಳಾಲ ನಗರಸಭೆಯ ಸ್ವಸಹಾಯ ಗುಂಪುಗಳ ಒಕ್ಕೂಟದ ಸ್ವರ್ಣ ಸ್ವಸಹಾಯ ಗುಂಪುಗಳ ಒಕ್ಕೂಟದ ಅಧ್ಯಕ್ಷರಿದ್ದಾರೆ ಶ್ರೀಮತಿ ಭಾರತಿ, ಅವರನ್ನು ಕೂಡ ನಾನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದ ಉಳ್ಳಾಲ ನಗರಸಭೆ ಅಧ್ಯಕ್ಷರು ಕೂಡ ಆಗಮಿಸಿದ್ದಾರೆ, ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಈ ಬಗ್ಗೆ ಕಾರ್ಯಕ್ರಮದ ವಿವರಣೆಯನ್ನು ಅಥವಾ ಕಾರ್ಯಕ್ರಮದ ವಿಷಯವನ್ನು ಇವತ್ತು ನಮ್ಮ ಜಿಲ್ಲಾ ಅಭಿಯಾನ ವ್ಯವಸ್ಥಾಪಕರು ವಿವರಣೆಯನ್ನು ನೀಡಲಿಕ್ಕಿದ್ದಾರೆ.
ಇಂದು ಇಲ್ಲಿ ನೆರೆದಿರುವ ಎಲ್ಲ ಮಹನೀಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ, ಶಿಕ್ಷಕ ವೃಂದದವರಿಗೆ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ವಿಶ್ವ ಪರಿಸರ ದಿನಾಚರಣೆ ಇವತ್ತು ಎಲ್ಲ ಕಡೆಯಲ್ಲಿ ಆಚರಣೆ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಇವತ್ತು ಈ ಒಂದು ವಿನೂತನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ವಿಮೆನ್ ಫಾರ್ ಟ್ರೀಸ್, ಅಂದರೆ ಮರಗಳ ರಕ್ಷಣೆಗೆ ಮಹಿಳೆಯರು. ಇದು ಅಮೃತ್ ಮಿಷನ್ ಯೋಜನೆ ಅಡಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಮೂಲಕ ತಾಯಿಯ ಹೆಸರಲ್ಲಿ ಒಂದು ಗಿಡ ಅಂತೇಳಿ. ಯಾಕಂದರೆ ನಮ್ಮ ತಾಯಿ ನಾವು ಯಾವಾಗಲೂ ಮರೆಯಲಿಕ್ಕೆ ಆಗದಂಥ ವ್ಯಕ್ತಿ ನಮ್ಮ ಜೀವನದಲ್ಲಿ.
ಸೊ ತಾಯಿಯ ಹೆಸರಲ್ಲಿ ಒಂದು ಗಿಡವನ್ನು ನಾವು ಒಬ್ಬೊಬ್ಬರು ಒಂದೊಂದು ಗಿಡವನ್ನು ನೆಟ್ಟರೆ ಎಷ್ಟು ಗಿಡಗಳಾದೀತು ಮತ್ತು ಈ ಗಿಡಗಳಿಂದ ನಮ್ಮ ಪರಿಸರಕ್ಕೆ ಮತ್ತು ನಮಗೆ ಏನು ಪ್ರಯೋಜನ ಇದೆ, ಇದರ ಬಗ್ಗೆ ಅರಿತುಕೊಂಡು ನಾವು ಈ ಕಾಯಕದಲ್ಲಿ ತೊಡಗಿಕೊಳ್ಳುವಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ಸ್ವಸಹಾಯ ಸಂಘಗಳ ಪಾತ್ರ ಏನು ಅಂತ ಹೇಳಿದರೆ, ಅವರು ಇವತ್ತಿನ ದಿನ ಮತ್ತು ಇನ್ನು ಮುಂದಿನ 2 ಆಗಸ್ಟ್ವರೆಗೆ ಈ ಒಂದು ಅಭಿಯಾನದಲ್ಲಿ ಅವರು ಭಾಗವಹಿಸ್ತಾರೆ. ಗಿಡಗಳನ್ನು ಅವರ ಜಾಗವನ್ನು ಗುರುತಿಸಿ ಗಿಡಗಳನ್ನು ನೆಟ್ಟು ಆ ಗಿಡಗಳ ರಕ್ಷಣೆಯನ್ನು ಮುಂದಕ್ಕೆ ಅವರು 2 ವರ್ಷಗಳವರೆಗೆ ಆ ಗಿಡಗಳನ್ನು ರಕ್ಷಣೆ ಮಾಡಬೇಕು. ಯಾವಾಗಲೂ ವನ ಮಹೋತ್ಸವ ಮಾಡುವುದು, ಗಿಡಗಳನ್ನು ನೆಡುವುದು, ಬಿಟ್ಟು ಹೋಗುವುದು ಆಗಿರ್ತದೆ. ಆದರೆ ಈ ಯೋಜನೆ ಅಡಿಯಲ್ಲಿ ಗಿಡಗಳನ್ನು ನೆಟ್ಟು ಅದನ್ನು ಪೋಷಿಸುವ ಕೆಲಸವನ್ನು ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರು ಮಾಡ್ತಾರೆ. ಈ ಅಮೃತ್ ಮಿಷನ್ ಯೋಜನೆ ಅಡಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಇವತ್ತು ನಾವು ವಿಶ್ವ ಪರಿಸರ ದಿನಾಚರಣೆಯ ದಿನದಂದು ಇವತ್ತು ಗಿಡವನ್ನು ನೆಟ್ಟು ಇದಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಮತ್ತು ಇನ್ನೂ ಕೆಲವು ಗಿಡಗಳನ್ನು ನೆಡಲಿಕ್ಕಿದೆ, ಮುಂದಿನ ದಿನಗಳಲ್ಲಿ ನೆಡಲಿಕ್ಕೆ ಹೀಗೆ ಕ್ರಮವನ್ನು ವಹಿಸಲಾಗ್ತದೆ.
ವಿಶ್ವ ಪರಿಸರ ದಿನಾಚರಣೆದ ಅಂಗವಾದ ಅಮೃತ್ ಮಿಷನ್ ಯೋಜನೆದಡಿಟ್ ತಾಯಿಯ ಹೆಸರಿನಲ್ಲಿ ಒಂದು ಗಿಡ ಧ್ಯೇಯವಾಕ್ಯದೊಟ್ಟಿಗೆ ಉಳ್ಳಾಲ ನಗರಸಭೆದ ನಿರೆಲ್ಡ್ ಮುಕ್ಕಚೇರಿ ಶಾಲೆಡ್ ದೈನಡ್ಪುನ ಕಾರ್ಯಕ್ರಮನು ಶುಕ್ರವಾರ ನಡಪಾಯರು. ದೈನಡ್ಪುನ ಮೂಲಕ ಕಾರ್ಯಕ್ರಮಕ್ಕೂ ಚಾಲನೆ ಕೊರ್ನ ಉಳ್ಳಾಲ ನಗರಸಭಾ ಪೌರಾಯುಕ್ತರು ನವೀನ್ ಹೆಗ್ಡೆ, ನಗರೀಕರಣದೊಟ್ಟಿಗೆ ಮರಕ್ಲೆದ ನಾಶ ಹೊಂದಿತ್ತದು ಒಂಜಿ ಮರ ಕರ್ತುಂಡ 10 ದೈಕ್ಲೆನು ನಡ್ಪುನ ಬೇಲೆ ಆವಡು. ಪರಿಸರ ದಿನಾಚರಣೆದ ಅಂಗವಾದ ನಾಟಿ ಮಲ್ತಿನ ದೈಕ್ಲೆದ ಪೋಷಣೆ ಸ್ವಸಹಾಯ ಸಂಘದ ಸದಸ್ಯರು ನಿರ್ವಹಿಸಾಂಡ ಪರಿಸರ ದಿನಾಚರಣೆ ಅರ್ಥಪೂರ್ಣ ಆಪುಣು ಪಂಡ ತೆರಿಪಾಯರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಒಂದು ಪರಿಸರ ದಿನಾಚರಣೆಯ ಅಂಗವಾಗಿ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಸ್ವಸಹಾಯ ಸಂಘದ ವತಿಯಿಂದ ಮರಗಳ ರಕ್ಷಣೆಗಾಗಿ ಮಹಿಳೆಯರು ಒಂದು ಯೋಜನೆ ಅಡಿಯಲ್ಲಿ ತಾಯಿಗೊಂದು ಮರ ಅಂತೇಳಿ ಒಂದು ಅತ್ಯುತ್ತಮ ಒಂದು ಕಾರ್ಯಕ್ರಮದ ಒಂದು ನೆಲೆಯಲ್ಲಿ ಇವತ್ತು ಒಂದು ಗಿಡವನ್ನು ನೆಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಎಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿರುವಂತಹ ನಮ್ಮ ನಗರಸಭೆಯ ಪ್ರಥಮ ಪ್ರಜೆಯಾದಂಥ ಶಶಿಕಲಾ ಮೇಡಮ್ ಅವರೇ, ಹಾಗೂ ನಮ್ಮ ಈ ನಗರಸಭೆಯ ದ್ವಿತೀಯ ಪ್ರಜೆಯಾದಂತಹ ಸ್ವಪ್ನ ಹರೀಶ್ ರವರೇ, ಹಾಗೂ ನಮ್ಮ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಅಶ್ರಫ್ ಅವರೇ, ಹಾಗೂ ನಮ್ಮ ಈ ಕಾರ್ಯಕ್ರಮದ ರೂವಾರಿ ಜಿಲ್ಲಾ ಸಂಯೋಜಕರಾದಂತಹ ಐರೀನ್ ರವರೇ, ಹಾಗೂ ಎಲ್ಲ ನಮ್ಮ ಸ್ವಸಹಾಯ ಸಂಘದ ಅಧ್ಯಕ್ಷರಾದಂಥ ಭಾರತಿಯವರೇ, ಹಾಗೂ ಎಲ್ಲ ನಮ್ಮ ಶಾಲಾ ಶಿಕ್ಷಕ ವೃಂದದವರೇ, ಹಾಗೂ ನಮ್ಮ ನಮ್ಮ ನಗರಸಭೆಯ ಒಂದು ಈ ಒಂದು ಕಾರ್ಯಕ್ರಮದ ಮತ್ತೊಬ್ಬ ರೂವಾರಿಯಾದಂತಹ ನಮ್ಮ ಸ್ನೇಹಿತರಾದಂಥ ರೋಹಿನಾಥ್ರವರೇ, ಹಾಗೂ ಎಲ್ಲ ಪುಟಾಣಿ ಮಕ್ಕಳೇ, ಹಾಗೂ ಶಾಲಾ ಶಿಕ್ಷಕರೇ, ಮುಖ್ಯೋಪಾಧ್ಯಾಯರೇ, ಧ್ಯಾನಿಯರೇ, ಹಾಗೂ ಪತ್ರಿಕೋದ್ಯಮ ಮಿತ್ರರೇ, ಎಲ್ಲ ನಮ್ಮ ನಗರಸಭೆ ಸಿಬ್ಬಂದಿ ವರ್ಗದವರೇ, ಮತ್ತೊಮ್ಮೆ ಎಲ್ಲರಿಗೂ 2 ಹಣ್ಣಿನ ಗಿಡವನ್ನು ಇಲ್ಲಿ ನಾವು ನೆಡುವಂಥ ಒಂದು 4 ಹಣ್ಣಿನ ಗಿಡವನ್ನು ನೆಡುವಂಥ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಮಾಡಿದ್ದೇವೆ. ಆ ಒಂದು ಮಾವಿನ ಹಣ್ಣು ಇರ್ಬೋದು ಅಥವಾ ಸಪೋಟ ಹಣ್ಣು ಇರ್ಬೋದು, ಆ ಹಣ್ಣನ್ನು ನಾವು ಇನ್ನು ಮರದಲ್ಲಿ ಒಂದು ಬೆಳಿಬೇಕಂತ ಹೇಳಿದ್ರೆ ಅದು ಕನಿಷ್ಠ ಪಕ್ಷ ಆ ಕಸಿ ಮರ ಆಗಿರೋದ್ರಿಂದಾಗಿ 3 ವರ್ಷದ ಕಾಲಾವಕಾಶ ಬೇಕಾಗುತ್ತೆ. ಆ ಮರವನ್ನು ಪೋಷಿಸುವಂಥ ಒಂದು ಕೆಲಸವನ್ನು ಈ ಶಾಲಾ ವತಿಯಿಂದ ಆಗಬೇಕು. ಹಾಗೂ ಸ್ವಸಹಾಯ ಸಂಘದವರು ಅದನ್ನು ಮುತುವರ್ಜಿಯನ್ನು ನೋಡ್ಕೊಳ್ಬೇಕು ಅಂತ ಹೇಳ್ಕೊಂಡು ಕೇಳ್ಕೊಳ್ತಾ, ಈ ಒಂದು ಮರಗಳ ಒಂದು ಅತ್ಯುತ್ತಮ ಒಂದು ಅವಶ್ಯಕತೆಯನ್ನು ಎಲ್ಲ ಮಕ್ಕಳಿಗೆ ತಿಳಿಯಪಡಿಸಬೇಕು. ಆ ಮರಗಳು ಹೇಗೆ ನಮಗೆ ತಿನ್ನಿಸಲಿಕ್ಕೆ ಅದರ ಹಣ್ಣುಗಳನ್ನು ಕೊಡ್ತಾವೋ ಅದೇ ರೀತಿಯಲ್ಲಿ ನಮಗೆ ಬದುಕಲಿಕ್ಕೂ ಸಹ ಅದು ಆಮ್ಲಜನಕವನ್ನು ಅಲ್ಲಿ ಕೊಡ್ತದೆ ಅಂತೇಳಿ ಮಕ್ಕಳಿಗೆಲ್ಲ ಗೊತ್ತಿರಬೇಕು. ಅದೇ ರೀತಿಯಲ್ಲಿ ಎಲ್ಲ ಈ 2 ಹಣ್ಣುಗಳ ಮರಗಳನ್ನು ನೆಡುವುದಲ್ಲ, ಈ ಎಲ್ಲವನ್ನು ಅರಣ್ಯೀಕರಣ ಮಾಡಬೇಕು. ಈಗ ಅರಣ್ಯಗಳನ್ನೆಲ್ಲ ಕಡಿದು ಕಡಿದು ನಗರಾಭಿವೃದ್ಧಿ ಏನು ಆಗ್ತಾ ಉಂಟು, ನಗರೀಕರಣ ಆಗ್ತಾ ಉಂಟು, ಅದರ ಒಂದು ಮರ ಕಡ್ದಲ್ಲಿ ಅದರ ಬದಲಿಗೆ 10 ಮರಗಳನ್ನು ನೆಡುವಂಥ ಒಂದು ಕೆಲಸವನ್ನು ಅಥವಾ 100 ಮರಗಳನ್ನು ನೆಡುವಂಥ ಕೆಲಸ ಈ ಒಂದು ನೆಲೆಯಲ್ಲಿ ಆಗಬೇಕು. ಹಾಗೂ ಈ ಬಗ್ಗೆ ಮಕ್ಕಳಿಗೆ ಹಾಗೂ ನಾಗರಿಕರಿಗೆ ಒಂದು ಇದರ ಬಗ್ಗೆ ಅವಶ್ಯಕತೆ ಬಗ್ಗೆ ಒಂದು ಪರಿಪಾಠವನ್ನು ನಾವು ತಿಳಿಸಬೇಕು. ಹಾಗೂ ಈ ಒಂದು ಕಾರ್ಯಕ್ರಮ ಮುಂದುವರಿಬೇಕು. ಹೀಗೇ ಮುಂದುವರೆದು ಈ ಖಾಲಿ ಕಾರ್ಯಕ್ರಮದ ಮುಖಾಂತರ ಮರಗಳನ್ನು ನೆಡುವುದಲ್ಲ, ಈ ಕಾರ್ಯಕ್ರಮ ಹೊರತಾಗಿ ಕೂಡ ನಾವು ವನ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು. ಆ ಒಂದು ದಿನವನ್ನು ಪ್ರತಿಯೊಂದು ಈ ದಿನದ ದಿನ ಮಾತ್ರ ನಾವು ನೆಡುವಂಥ ಕಾರ್ಯಕ್ರಮ ಅಲ್ಲ, ಇದು ಪ್ರತಿದಿನ ಆಗಬೇಕು. ವರ್ಷದ 365 ದಿನಗಳು ಕೂಡ ನಾವು ಗಿಡವನ್ನು ನೆಡುವಂಥ ಒಂದು ಕೆಲಸವನ್ನು ಮಾಡಬೇಕು. ಅರಣ್ಯೀಕರಣ ಆಗಬೇಕು, ಹೆಚ್ಚು ಮಳೆ ಬರಬೇಕು, ಸಮೃದ್ಧಿ ಆಗಬೇಕು ನಮ್ಮ ದೇಶ. ಅದರಿಂದಾಗಿ ಕೃಷಿಕರಿಗೂ ಅತ್ಯುತ್ತಮವಾದ ಒಂದು ಫಲ ಸಿಗಬೇಕು. ಅವರು ಒಂದು ನಮಗೆ ದೇಶದ ಬೆನ್ನೆಲುಬು, ಅವರಿಗೂ ಸಹಕಾರಿ ಆಗಬೇಕಾದ್ರೆ ಈ ಒಂದು ನಮ್ಮ ಒಂದು ಅರಣ್ಯೀಕರಣದ ಅವಶ್ಯಕತೆ ಅತ್ಯುತ್ತಮವಾಗಿ ಅರಣ್ಯೀಕರಣ ಅವಶ್ಯಕತೆವಾಗಿರುವಂಥದ್ದು. ಯಾಕಂದರೆ ಮಳೆ ಇದ್ದರೆ ರೈತರಿಗೆ ಭೂಮಿಯಲ್ಲಿ ಫಲ ಸಿಗುತ್ತೆ, ಇಲ್ಲ ಅಂತೇಳಿದರೆ ಅವ್ರಿಗೆ ಭಾರಿ ಕಷ್ಟದಲ್ಲಿ ಬರಗಾಲ ಬಂದರೆ ತುಂಬ ಕಷ್ಟವನ್ನು ಅನುಭವಿಸುವಂಥ ಒಂದು ವ್ಯವಸ್ಥೆ ಅಂತ ಪರಿಸ್ಥಿತಿ ಬರ್ತದೆ. ಆದ್ದರಿಂದಾಗಿ ದಯವಿಟ್ಟು ಆ ಪರಿಸ್ಥಿತಿಗೆ ಅವಕಾಶ ಕೊಡದೆ ಎಲ್ಲರೂ ಇದಕ್ಕೆ ಸಹಕರಿಸಬೇಕು. ಅದು ದೇಶದ ಒಂದು ಅಭಿವೃದ್ಧಿಗೆ ನಾವು ಬೆನ್ನೆಲುಬಾಗಿ ನಾವು ಇರಬೇಕು ಅಂತ ಹೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮದ ಒಂದು ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಂತಹ ಒಂದು ಎಲ್ಲರಿಗೂ ನಾವು ವಂದಿಸ್ತಾ ಈ ಕಾರ್ಯಕ್ರಮ. ಜೈ ಹಿಂದ್, ಜೈ ಕರ್ನಾಟಕ.
ಉಳ್ಳಾಲ ನಗರಸಭಾ ಅಧ್ಯಕ್ಷರು ಶಶಿಕಲಾ, ಉಪಾಧ್ಯಕ್ಷರು ಸಪ್ನಾ ಹರೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಶ್ರಫ್, ಡೇನಲ್ಮ ಜಿಲ್ಲಾ ಅಭಿಯಾನದ ವ್ಯವಸ್ಥಾಪಕಿ ಐರಿನ್ ರೆಬೆಲ್ಲೋ, ಸಮುದಾಯ ಸಂಘಟಕರು ರೋಹಿನಾಥ್, ಸ್ವರ್ಣ ಸ್ವಸಹಾಯ ಗುಂಪುಲದ ನಗರ ಮಟ್ಟದ ಒಕ್ಕೂಟದ ಅಧ್ಯಕ್ಷರು ಭಾರತಿ ಎಚ್ಚಗಟ್ಟಿ, ನಗರಸಭಾ ಸಂಪನ್ಮೂಲ ವ್ಯಕ್ತಿಲು ಧನಲಕ್ಷ್ಮಿ, ರಕ್ಷಿತಾ, ಸೌಮ್ಯ, ಸ್ವಸಹಾಯ ಗುಂಪದ ಸದಸ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು, ನಗರಸಭಾ ಸಿಬ್ಬಂದಿಗಳು, ಪೌರ ಕಾರ್ಮಿಕರು, ಸ್ವಸಹಾಯ ಸಂಘದ ಪದಾಧಿಕಾರಿಗಳು ಈ ಪೊರ್ತೋಟಿಗೆ ಎತ್ತೆರು. ಸಮುದಾಯ ಸಂಘಟಕರು ರೋಹಿನಾಥ್ ಎತ್ಕೊಂಡೇರು.
ಕಾರ್ಯಕ್ರಮ ಮರಗಳ ರಕ್ಷಣೆಗೆ ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಬಂದಂಥ ಉಳ್ಳಾಲ ನಗರಸಭೆಯ ಅಧ್ಯಕ್ಷರಿಗೆ ಧನ್ಯವಾದಗಳು. ಅದೇ ರೀತಿ ಉಳ್ಳಾಲ ನಗರಸಭೆಯ ಉಪಾಧ್ಯಕ್ಷರಿಗೆ ಧನ್ಯವಾದಗಳು ಹಾಗೂ ಉಳ್ಳಾಲ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ಧನ್ಯವಾದಗಳು ಹಾಗೂ ಉಳ್ಳಾಲ ನಗರಸಭೆಯ ಪೌರಾಯುಕ್ತರಿಗೆ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಮತಿ ಐರಿನ್ ಮೇಡಮ್, ಒಕ್ಕೂಟದ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರಿಗೆ, ಶಾಲಾ ಉಪಾಧ್ಯಾಯರಿಗೆ ಹಾಗೂ ನಮ್ಮ ಪರಿಸರ ಅಭಿಯಂತರಿಗೆ ಹಾಗೂ ಎಲ್ಲ ನಾಗರಿಕರಿಗೆ ಎಲ್ಲರಿಗೂ ಕೂಡ ಉಳ್ಳಾಲ ನಗರಸಭೆಯ ಪರವಾಗಿ ಧನ್ಯವಾದಗಳು.